ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನೋಡ, ಅಲ್ಲಿ ಇದು ನಿನ್ನ ಹೆಂಡತಿ ಮನೆ ಇದ್ದಾಗಿಲ್ಲ,
ಸರಿ ನೋಡು. ಯಾಕೆ ಯಾವತ್ತು ಬರುವ ನಾವು ಏನು ಬದಲಾವಣೆ?
ಕಸ ಎಲ್ಲ ಹಾಗೆ ಉಂಟು.
ಆ
ನಿನ್ನ ಹೆಂಡತಿ ಮನೆ ಬರು ಏನು ಪ್ರಥಮ ಬರುವುದಾ?
ಆಹಾ, ಹೇಗೆ?
ಮೊದಲು ಬಂದಾಗ ಹೇಗಿರ್ತಿತ್ತು, ಕಸ ಎಲ್ಲ ಗುಡಿಸಿ ಅಲ್ಲೇ ಸಗಣಿ ಹಾಕ್ತಾ ಇದ್ರು.
ಆ ಎಲ್ಲಿ ಅಸಂಬದ್ಧ ಪ್ರಲಾಪಿ ಮಾರಾಯ ನೀನು, ಒಂದಾದ್ರೂ ಒಳ್ಳೇದು ಹೇಳ್ತೀಯ?
ಹೌದಾ?
ಎಂತದ್ದು?
ಸಗಣಿ ಹಾಕಿ ಸಾರಿಸ್ತಾ ಇದ್ರು.
ಹಾ, ಸ್ವಚ್ಛಗೊಳಿಸುವುದು.
ಹೌದೌದು.
ಆದ್ರೆ ಇವತ್ತು ಹೀಗಾಗಿದೆ ಯಾಕೆ?
ಯಾಕೆ?
ಬಹುಶಃ ಒಳಗಡೆ ಇದ್ದವರು ಹೊರಗಡೆ ಬಂದ ಹಾಗೆ ಕಾಣುವುದಿಲ್ಲಪ್ಪ.
ಹಾ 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 ಹೌದು.
ಕೆಲವು ದಿನ ಆಯ್ತು. ಅದರಲ್ಲಿಯೂ ಬಂದದ್ದು ಸಮಯ ಯಾವುದಿದು?
ಹಾ ಅದು ಹೌದು.
ನಡುರಾತ್ರಿಯ ಸಮಯ. ಆ, ಮತ್ತೆ ಇಷ್ಟೊತ್ತಿಗೆಲ್ಲ ಯಾರಾದ್ರೂ ಕಸ ಗುಡಿಸಿ ಸಾರಿಸಿಡ್ತಾರ?
ಹಾ ಅದು ಮಾಡುವುದಿಲ್ಲ.
ಅದಾಗುದಿಲ್ಲ.
ಹೌದು.
ಇದು ಪುಣ್ಯ.
ನಿನ್ನ ಹೆಂಡತಿ ಮನೇಲಿ ಹಂದಿ ಸಾಕಿದ್ದಾರೆ.
ಯಾರು ಹೇಳಿದ್ರು ನಿನಗೆ?
ಅಲ್ಲಾನು ಗುರುಗುಟ್ಟು.
ಹಂದಿ ಸಾಕಿದ್ದಲ್ಲ, ಅಕ್ಕಪಕ್ಕ ಹಂದಿ ರೀತಿಯದ್ದೇ ಹೌದು.
ಹಾ
ಹಾ, ಇದು ಇದು ಒಂದು ರೀತಿ ಕೋಣ ಇದ್ದಾಗ ಉಂಟು.
ಹಾ ಇದು ಇದು ಮೇಲೆ ಹತ್ಲಿಕ್ಕೆ ಆಗುದಿಲ್ಲ, ಒದ್ದಾಗ್ತಾ ಉಂಟು. ಇಲ್ಲಿ ಯಾರೋ ಕಲ್ಲು ಕೊಡ್ತಾರೆ.
ಏ,
ಹಾ
ಯಾವ ಯಾವ ರೋಗದ್ದೆಲ್ಲ ಉಂಟು ಮಾರಾಯ ಇಲ್ಲಿ.
ಇಲ್ಲ, ನಿನ್ನ ಹೆಂಡತಿ ಮನೆ ಬಂದದಲ್ಲ, ಯಾವುದೋ ಚಿಕಿತ್ಸಾಲಯಕ್ಕೆ ಬಂದಿದ್ದೇವೆ ನಾವು.
ಮತ್ತೆ ಯಾಕೆ?
ಎಲ್ಲ ರೋಗಿಷ್ಟೇ ಇದ್ದದ್ದು, ಒಂದೇ ಕಾಯಿಲೆ ಅಲ್ಲ ನೋಡು.
ಏ, ಹೆಂಡತಿಯನ್ನು ಕಾಣಬೇಕು ಅಂತ ಓಡೋಡಿ ಬಂದಿದ್ದೇವೆ.
ಹಾ ಹಾ
ಒಳ ಪ್ರವೇಶ ಮಾಡೋಣ ನೋಡಿದ್ರೆ ಬಾಗಿಲು ಹಾಕಿದೆ.
ಹೌದು ಪುಣ್ಯಾತ್ಮ, ಒಂದು ಕೆಲಸ ಮಾಡುವ, ಬಾಗಿಲು ಒಡೆದು ಬಿಡುವ.
ಏನು ಇದು ಬಹಳ ಒಳ್ಳೆಯದಿದೆ.
ಹಾ
ಈಗ ನಾವು ಬಾಗಿಲು ಒಡೆದು ಒಳಗೆ ಹೋದದ್ದೇ ಹೌದು ಅಂತ ಆದ್ರೆ ನಾಳೆ ದಿನ ಮತ್ತೆ ಅದ್ರ ಖರ್ಚು ನಮ್ಮ ತಲೆ ಮೇಲೆ ಬರ್ತದೆ, ಬಿಟ್ರೆ ಹೆಂಡತಿ ಮಾಡಿಸುವುದಿಲ್ಲ ಅದು.
ಓ, ಬಾಗಿಲು ಖರ್ಚು ಎಲ್ಲ ನಿನ್ನ ತಲೆ ಮೇಲೆ ಬರ್ತದೆ.
ಯಾವ ಕಾರಣಕ್ಕೂ ಬಾಗಿಲಿಗೆ ಏನೂ ಆಗಬಾರದು, ಏನೂ ಆಗ್ಲಿಕ್ಕಿಲ್ಲ, ಒಳಗೆ ಹೋಗ್ಬೇಕು.
ಬಾಗಿಲಿಗೆ ಅದು ನನ್ನ ನನ್ನಲ್ಲಿ ಉಪಾಯ ಉಂಟು.
ಏನು?
ನಮ್ಮ ಮನೇಲಿ ಒಂದು ಬಾರಿ ಹಾಗೆ ಆಯ್ತಾ, ಯಾವಾಗಲೂ ಆ ಹೆಗ್ಗಣದ ಕಾಟ ನೋಡು.
ಆ ನೀನಿರುವಾಗ್ಲೂ
ಏ ಅದೇ ನೋಡು, ನಾನು ಇರುವಾಗಲೇ ಅಲ್ಲಿ, ನಾನು ಇರುವಾಗಲೂ ಮಾತ್ರ, ಇಲ್ದಿದ್ದ ಹೊತ್ತಿಗೂ ಇರ್ತದೆ.
ಅದೇ ನೀನಿರುವಾಗ್ಲೂ ಹೆಗ್ಗಣ. ಹೌದಾ?
ಹೌದೌದು, ಹೆಗ್ಗಣದ ಕಾಟ.
ಆ ಹ್ಮ್
ಹಾ, ಒಂದ್ ದಿವಸ ಹೆಗ್ಗಣ ಕೊಲ್ಬೇಕು ಅಂತ ಅಟ್ಟಿಸ್ಕೊಂಡು ಹೋದೆ.
ಆಮೇಲೆ
ಹೋಗಿ ಓಡಿದ್ದು ಓಡಿ ಹೋದದ್ದು ಎಲ್ಲಿಗೆ?
ಎಲ್ಲಿಗೆ?
ನಾವೆಲ್ಲ ಹುಲ್ಲೆಲ್ಲ ಕೂಡಿ ಇಡ್ತೇವ, ಆರ ಹುಲ್ಲು ರಾಶಿ ಒಳಗೆ ಹೋಗಿ ಅಡಿಗೆ ಕುಳ್ ಕುಳ್ಕೊಳ್ತ ನೋಡು.
ಆ ಹೌದಾ?
ಹೌದು.
ಹ್ಮ್
ಹಾಗಂತ ಹೆಗ್ಗಣ ಓಡಿಸ್ಬೇಕಾ, ಏನಾದ್ರೂ ಪಾಠ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಆ ಹುಲ್ಲು ರಾಶಿಗೆ ಸುತ್ತ ಬೆಂಕಿ ಕೊಟ್ಟೆ.
ಹ್ಮ್ ಆ ಹೆಗ್ಗಣ ಸತ್ತೋಯ್ತಾ?
ನಾನು ಬೆಂಕಿ ಕೊಟ್ಟದೆ ತಡ, ಸತ್ತೋಗಿದ್ದಲ್ಲ.
ಆ ಆ
ಹೆಗ್ಗಣ ಓಡ್ ಬರೋದು ನೋಡ್ಬೇಕು ಅಂತ ಪಿಂಡಿ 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 ಆ ಚಂದ್ವೆ.
ಹೌದಾ? ನೋಡು, ಹೆಗ್ಗಣಕ್ಕೆ ಪಾಠ ಕಲಿಸಿದಾಗ ಆಯ್ತು, ಆದ್ರೆ ಹೆಗ್ಗಣಕ್ಕೆ ಏನೂ ಆಗ್ಲಿಲ್ಲ.
ಮತ್ತೆ ಹೆಗ್ಗಣ ಹೆಗ್ಗಣ ಸಾಯ್ಬೇಕು ಅಂತಲ್ಲ,
ಅದು ಹೊರಗಡೆ ಬಂದ್ರೆ ಆ ಉದಾಹರಣೆ ಇಲ್ಲಿ ಯಾಕೆ?
ಅದ್ರ ಒಳಗಿರಬಾರ್ದು. ಈಗ ನಿನಗೆ ಹೆಂಡತಿ ಹೊರಗೆ ಬರ್ಬೇಕಲ್ವಾ, ಅದಕ್ಕೊಂದು ಉಪಾಯ ಉಂಟು.
ಆ ಹ್ಮ್ ಏನು?
ಈಗ ಒಂದು ಒಂದ್ ಕಡೆ ಬೆಂಕಿ ನೀ ಹಿಡ್ಕೊ, ಒಂದ್ ಕಡೆ ನಾ ಹಿಡ್ಕೋತೇನೆ.
ಆ ಆ
ಹಾ, ಮುಂದೆ ನೀ ಕೊಡು, ಹಿಂದೆ ನಾ ಬೆಂಕಿ ಕೊಡ್ತೇನೆ.
ಹ
ಆವಾಗ ಒಳಗಿರುವ ಹೆಗ್ಗಣ ಓಡಿ ಬರೋದು ನೋಡ್ಬೇಕಿತ್ತು.
ಬಾಗಿಲಿಗೆ ಮಾತ್ರ ಏನೂ ಆಗುದಿಲ್ಲ.
ಏನು ಆಗ್ಲಿಕ್ಕಿಲ್ಲ.
ಎಷ್ಟು ಒಳ್ಳೇದು ಮನೆ.
ಇನ್ನು ಇಡೀ ಮನೆ, ನಿನ್ನ ಮನೆ ಪೂರ್ಣ ಸುಟ್ಟು ಹೋಗ್ಲಿ, ಏನು ಆಗ್ಲಿಕ್ಕಿಲ್ಲ.
ಮನೆ ಬೇಕಿದ್ರು ಹೊತ್ತು ಉರಿಲಿ, ಬಾಗಿಲಿಗೆ ಮಾತ್ರ ಏನೂ ಆಗುದಿಲ್ಲ. ಕರ್ಮ ನೀನು.
ಮತ್ತು ಮನೆ ಹೋದ ಮೇಲೆ ಬಾಗಿಲು ಎಂತಕ್ಕೆ?
ಓ, ಬಾಗಲೊಂದು ಆಗಿ ಉಳಿದಿಲ್ಲಲ್ಲ.
ಸುಮ್ಮನಿರ, ನಮಗೆ ಹಾಗಲ್ಲ, ಉಪಾಯದಿಂದ ಹೇಗಾದ್ರೂ ಮಾಡು ಒಳಗೆ ಹೋಗ್ಬೇಕು.
ಹ ಹ ನಾವು ಎಷ್ಟು ಮಾತಾಡಿದ್ರು ಮಾತಾಡುವರಿಲ್ಲಲ್ಲ.
ಏನ್ ಮಾಡುದು ಈಗ? ಹಾ ಹಾ, ಎಷ್ಟು ಮಾತಾಡಿದ್ರು ಆ ಕಡೆಯಿಂದ ಏನು ಸ್ವರವೇ ಬರುವುದಿಲ್ಲಪ್ಪ. ಆ ಏನೋ ಪಾತ್ರೆ ಶಬ್ದ ಬರ್ತಾ ಉಂಟು.
ಏ ಹೆಂಗಸ್ರೆ, ಯಾರು ಗಲಾಟೆ ಮಾಡಬೇಡಿ, ಅಮ್ಮ ಮಲಗಿದ್ದಾರೆ.
ಇದು ಸ್ವರು ಯಾರ್ದೊಂದು ಗೊತ್ತಾಗ್ಲಿಲ್ಲ ಹಾಗೆ ಅಲ್ವಾ?
ಇದು ಬರ್ಲಿಕ್ಕೆ ಇಷ್ಟೊತ್ತು ಬೇಕಾಯ್ತು.
ಏ ಅದು ಹಾ, ಕೆಲವೊಬ್ಬರೇ ಇವ್ರ ಮನೆಯಲ್ಲಿ ಎಮ್ಮೆ ಮಲಗಿದೆಯಂತೆ, ಮಾತಾಡ್ಲಿಕ್ಕಿಲ್ಲ.
ಹಾ ಹಾ ಹಾ, ಹೌದೌದು, ಎಮ್ಮೆ ಮಲಗಿದೆ, ಕೋಣ ಬಂದದ್ದು ಮಾತಾಡ್ಲಿಕ್ಕಿಲ್ಲ.
ಕೆಲವು ಬಾರಿ ಹಾಗೆ ಆ ಎಮ್ಮೆ ಮಧ್ಯ ಮಧ್ಯೆ ಎಬ್ಸ್ತಾ ಇದ್ರೆ ಬೆಳಿಗ್ಗೆ ಹಾಲು ಕೊಡುವುದಿಲ್ಲ, ಅದಕ್ಕೆ ಎಮ್ಮೆ ಮಲಗಿದೆ ಎಬ್ಸ್ಬೇಡಿ ಅಂತ.
ಹಾ ಹಾ ಹೌದೌದು, ನಿನ್ನ ಕರ್ಮ ನಿನ್ನದು.
ಹಾ ಹಾ,
ಎಮ್ಮೆ ಮಲಗಿದೆ ಅಲ್ಲ, ಅಮ್ಮ ಮಲಗಿದ್ದಾರೆ, ಯಾರು ಮಾತಾಡಬೇಡಿ, ನಿದ್ರೆ ಹಾಳಾಗ್ತದೆ ಅಂತ ಹೇಳಿದ್ದು.
ಓ, ಅಮ್ಮ ಮಲಗಿದ್ದಾರೆ.
ಅಂದ್ರೆ ನನ್ನ ಹೆಂಡತಿ ಮಲಗಿದ್ದಾಳೆ ಅಂತ ಹೇಳುವುದು ಅವರು.
ಈಗ ಅವಳು ಮಲಗಿದ್ದೌದು, ಈಗ ನೀನು ಬಂದದ್ದು ಗೊತ್ತಾಗ್ಬೇಕಲ್ಲ.
ಹಾ ಹಾ, ಬಂದದ್ದೇ ಗೊತ್ತು, ಗೊತ್ತಾದದ್ದು ಹೌದು ಅಂತ ಆದ್ರೆ ಎಚ್ಚೆತ್ತು ಬಾಗಿಲು ತೆಗಿತಾರೆ.
ಹಾ, ಬಾಗಿಲು ತೆಗಿತಾರೆ.
ಪರಿಚಯ ಹೇಳಿದ್ರಾಯ್ತು.
ಹೌದು.
ಒಂದ್ ಕೆಲಸ ಮಾಡು, ಚಕ್ರಧರ ಬಂದಿದ್ದಾನೆ ಅಂತ ಹೇಳು.
ಹಾ, ಹೋಯ್, ಚಕ್ರಧರ ಬಂದಿದ್ದಾರೆ.
ಓ, ಯಾರೋ
ಚಕ್ರಧರ.
ಅಮ್ಮ, ಯಾರೋ ಚಕ್ರಧರ ಬಂದಿದ್ದಾರಂತೆ.
ಏನೇ ಚಕ್ರಧರನ?
ಹೌದು,
ಚಕ್ರಿಯನ್ನು ಉಪಯೋಗಿಸುವವರು ಕುಂಬಾರಲ್ವೇನೆ?
ಹಾ ಅವ್ರೆ ಅವ್ರೆ ಅವ್ರೆ
ಕುಂಬಾರರು ಅಂತ ಹೇಳಿದ್ರೆ ಮಣ್ಣಿನ ಮಡಿಕೆ ಮಾಡುವವರಲ್ವೇನೆ?
ಅವ್ರೆ ಅಮ್ಮ.
ನಮ್ಮಲ್ಲಿ ಬೆಳ್ಳಿಯ ಪಾತ್ರೆ, ಚಿನ್ನದ ಪಾತ್ರೆ, ಕಂಚಿನ ಪಾತ್ರೆ, ತಾಮ್ರದ ಪಾತ್ರೆ ಉಂಟು.
ಹಾ, ಏ ನಮ್ಮಲ್ಲಿ ಚಿನ್ನದ್ದು, ಕಂಚಿನದ್ದು, ತಾಮ್ರದ್ದು, ಹಿತ್ತಾಳೆ ಎಲ್ಲ ಉಂಟು.
ಆಗ್ಲಿಕ್ಕೆ ಮಣ್ಣಿನ ಮಡಿಕೆ ಬೇಡ ಅಂತೇಳಿ.
ನಿಮ್ಮ ಮಣ್ಣಿನ ಮಡಿಕೆಯಲ್ಲಿ ಬೇಡ, ಮುಂದೋಗಿ.
ಅಂತೂ ಹೆಂಡತಿ ಮನೆಗೆ ಬಂದು ನಾವೊಂದು ಕುಂಬಾರಾಗ ಆಯ್ತು.
ಆದ್ರೂ ಮಣ್ಣಿನ ಮಡಕೆ ಬೇಡ ಅಂತ ಹೇಳಿಲ್ಲ, ಕೊನೆಗೆ ಬೇಕು.
ಯಾಕೆ ಕೊನೆ ಕಾಲದಲ್ಲಿ ಬೇಕಾಗುದು
ಹೆಣ್ ಹೆಂಡ ಹಾಕೊಂಡು ಹೋಗ್ಲಿಕ್ಕಾದ್ರೂ ಮಣ್ಣಿನ ಮಡಕೆ ಬೇಕು, ಬೇರೆ ಯಾವುದು ಪ್ರಯೋಜನಕ್ಕಿಲ್ಲ.
ಅದು ಅವರ ತಪ್ಪಲ್ವಾ?
ಹಾ ಹಾ, ಹೌದಂತೆ.
ನಿದ್ದೆಗಣ್ಣಲ್ಲಿದ್ದಾರೆ ಅಲ್ವಾ? ಪರಿಚಯ ಸರಿಯಾಗ್ಲಿಲ್ಲ. ಒಂದ್ ಕೆಲಸ ಮಾಡು, ಮುರಳೀಧರ ಬಂದಿದ್ದಾನೆ ಅಂತ ಹೇಳು.
ಹಾ, ಮುರಳೀಧರ ಬಂದಿದ್ದಾರೆ,
ಏ ಸರಿ ಹೇಳ.
ಆ ಅಮ್ಮ,
ಮುರಳೀಧರ ಬಂದಿದ್ದಾರೆ.
ಹ್ಮ್
ಯಾರು ಮುರಳಿದಾರಂತೆ?
ಮುರಳೀಧರ ಅಂತ ಹೇಳಿದ್ರೆ ಪುಂಗಿ ಊದುವವರು ಅಲ್ವೇನೆ?
ಹಾ ಹಾ ಹಾ,
ಪುಂಗಿ ಊದುವವರು ಅಂತ ಹೇಳಿದ್ರೆ ಹಾವಾಡಿಸುವವರು ಅಲ್ವೇನೆ?
ಅವ್ರೇ.
ಹಾವಾಡಿಗರು.
ಹೌದು ಹೌದು.
ಅಯ್ಯೋ, ಅವ್ರಿಗೆ ಹೇಳು, ಇಲ್ಲಿರುವವರೆಲ್ಲ ಹೆಣ್ಣು ಮಕ್ಕಳು, ನಿಮ್ಮ ಹಾವು ಇಲ್ಲಿ ಬಿಡಬೇಡಿ ಅಂತ ಹೇಳು.
ಏ ಇಲ್ಲೆಲ್ಲ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಹಾವು ಇಲ್ಲಿ ಬಿಡಬೇಡಿ, ಮುಂದೋಗಿ ಮುಂದೋಗಿ.
ಪುಣ್ಯಾತ್ಮ, ಅವ್ರು ಹೇಳ್ದಾಗ ಒಂದ್ ಮಾಡ್ಬೇಡ.
ಎಂತದ್ದು?
ಹಾ, ಅವರಿಗೆ ಎಲ್ಲಿ ನಿದ್ದೆ ಕಣ್ಣಿಗೆ ಅಂತ ಹೇಳಿದ್ರೆ ಮುರುಳಿ ಯಾವುದು ಪುಂಗಿ ಯಾವುದು ಅಂತ ಗೊತ್ತಾಗುದಿಲ್ಲ. ಮುರುಳಿ ಸತ್ತ ಸರ ಇರುವುದು, ಸತ್ತ ಸ್ವ ಹಾ, ಪುಂಗಿ ಒಂದೇ ನಾದ.
ಕೆಲವು ಅದು ಎಂತದ್ದು? ಸಪ್ತಸ್ವರ. ಹೌದೌದು,
ಹಾ, ಇವರಿಗೆ ಇದು ಗೊತ್ತಾಗ್ಲಿಲ್ಲ.
ನಿದ್ದೆಗಣ್ಣು ಮಾಡಿ ಮಾಡುವ ವೃತ್ತಿಯ ಮೂಲಕ ಹೇಳಿದ್ರೆ ಹಾಗೆ ಗೋಪಾಲಕ ಬಂದಿದ್ದಾನೆ ಅಂತ ಹೇಳು.
ಹಾ, ಏನು? ಹಾ, ಅದು ಓಯ್, ಗೋಪಾಲ್ ಬಂದಿಲ್ಲ.
ಏ ಯಾರ ಗೋ ಎಂತ ನೆರ್ಮನೆ ಗೋಪಾಲನ?
ಗೋಪಾಲ್ ಅದೇ, ಹಾ, ಗೋಪಾಲಕ್ ಬಂದಿದ್ದಾರೆ.
ಗೋಪಾಲಕ
ಅಮ್ಮ, ಯಾರು ಗೋಪಾಲಕರಂತೆ?
ಹ್ಮ್ ಗೋಪಾಲ್ ಯಾರು?
ಯಾರು
ಸೌಡ ಗೋಪಾಲ್.
ಅವ್ರೇ?
ಎಲ್ಲಿ ಕೊಡ್ಕೊಂಡು ಹೋಗ್ತಿದ್ದೆ?
ಭಾಗವತ್ ಗೋಪಾಲನ ಅಲ್ಲಿ ಗೋಪಾಲಕರು ಹೋ ದನ ಕಾಯುವರಲ್ವೇನೆ?
ಹೌದೇ ಹೌದೇ.
ನಮ್ಮಲ್ಲಿ ಬೇಕಾದಷ್ಟು ಮಂದಿ ಇದ್ದಾರೆ. ಹೋಗ್ಲಿಕ್ಕೆ ಹೇಳು ಗಂಟಿ ಮೇಸಿ.
ಅವಳು ಹೇಳಿದ ಸರಿ ಉಂಟು,
ಹೋಗಿ, ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಹೋಗಿ ಹೋಗಿ ಮುಂದೋಗಿ.
ಹಾ ಹಾ
ಅವಳು ಹೇಳಿದ ಸರಿ ಉಂಟು. ಬಹುಶಃ ಅವರೊಟ್ಟಿಗೆ ಇರುವವರೆಲ್ಲ ದನ ಕಾಯುವವರೇ ಕಾಣ್ತದೆ.
ಹಾಗಾಗಿ ನಾವು ಕಾಡು
ಇದೇ ಹೇಳಿದ್ರು ನಮಗೆ ಬೇಸರ ಇಲ್ಲ. ಯಾಕೆ? ನಂದಗೋಕುಲದಲ್ಲಿದ್ದಾಗ ಮಾಡಿದ ಕಾಯಕವೇ ಅದು.
ಅದೇ.
ನಾವು ಗೋಪಾಲಕರೇ ಬಿಡ.
ಹೌದು. ಹಾ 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 ಏನು?
ಹೀಗೆ ಸುತ್ತಿ ಬಳಸಿ ಹೇಳಿದ್ರೆ ಯಾವ ಕಾರಣಕ್ಕೂ ಪ್ರಯೋಜನ ಆಗುವುದಿಲ್ಲ. ಒಂದು ಕೆಲಸ ಮಾಡು, ನೇರವಾಗಿ ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ ಅಂತ ಹೇಳು.
ಹಾ ಹೋ
ಹೇಳು, ಏನ್ ಹೆದರ್ಬೇಡ, ಹೇಳಿ ನೀನು.
ಇಲ್ವಾ?
ನೀ ಹೆದರುದು ಬೇಡ, ಹೇಳ, ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ.
ನಾ ಹೇಳುದಿಲ್ಲ.
ಯಾಕೆ?
ಅಲ್ಲಿ ಹೇಳುದು ಯಾರ ಹತ್ರ?
ಅಲ್ಲಿರುವುದು ಯಾರು?
ಪಕ್ಕದ ಬಾಗ್ಲ ಹತ್ರ ಇದ್ದದ್ದು ಯಾರು?
ಯಾರು?
ನನ್ನ ಪೆಟ್ಟಿಗೆ.
ಓ, ನಿನ್ನ ಹೆಂಡತಿಯಾ?
ಮತ್ತೆ ನಾನು ಅವಳ ಹತ್ರ ಹೋಗ್ಕೊಂಡು ನಿನ್ ಗಂಡ ಬಂದಿದ್ದಾರಂತ ನಾ ಎಂತ ಕರ್ಮಕ್ಕಿರುವುದಾ?
ಒಂದು ಕೆಲಸ ಮಾಡು, ಅಮ್ಮನಲ್ಲಿ ನಿಮ್ಮ ಗಂಡ ಕೃಷ್ಣ ಬಂದಿದ್ದಾನೆ ಅಂತ ಹೇಳಿ ಕೇಳು.
ಹ ಹ ಹಾ ಓಯ್, ನಿಮ್ಮ ಅಮ್ಮನ ಗಂಡ ಬಂದಿದ್ದಾರೆ ಅಂತ.
ಅಮ್ಮನ ಗಂಡ.
ಅಲ್ಲ, ಅಮ್ಮನಲ್ಲಿ, ಹಾ, ನಿಮ್ಮ ಅಮ್ಮನಲ್ಲಿ ಹೇಳಿ ನಿಮ್ಮ ಗಂಡ ಕೃಷ್ಣ ಬಂದಿದ್ದಾರೆ ಅಂತ ಹೇಳಿ.
ಅಮ್ಮನ ಗಂಡ ಕೃಷ್ಣ, ಅಮ್ಮನಲ್ಲಿ ಹೇಳು ಅಂತ ಹೇಳು.
ಅಮ್ಮ, ನಿಮ್ಮ ಗಂಡ ಕೃಷ್ಣ ಬಂದಿದ್ದಾರಂತೆ.
ಹ್ಮ್ ಕೃಷ್ಣ ಬಂದ್ರೆ ರುಕ್ಮಿಣಿಯ ಮನೆಗೆ ಹೋಗ್ಲಿಕ್ಕೆ.
ಕೃಷ್ಣ ಬಂದ್ರೆ ರುಕ್ಮಿಣಿ ಮನೆಗೆ ಹೋಗ್ಬೇಕಂತೆ.
ಹೇಳು ಶೈಲಿ ನೋಡಿ ಹೇಳಿ ತಾಸಾರ
ಎಂತದ್ದು ಹೋಗ್ಲಿಕ್ಕೆ
ಹೋಗ್ಲಿಕ್ಕೆ ಹೋಗ್ಲಿಕ್ಕೆ.
ಏನು ಮರ್ಯಾದೆ ಇಲ್ಲ.
ಹೇಳು. ಅಲ್ಲ, ಬೇಕಾಯ್ತು ಪುಣ್ಯ.
ಆದ್ರೂ ಹಾಗಂತ ಹಾಗಂತ ನಡುರಾತ್ರಿಯ ಸಮಯ ಎನ್ನುವುದು ಲೆಕ್ಕಿಸದೆ ಹೆಂಡತಿಯನ್ನು ನೋಡಬೇಕು ಅಂತ ಬಂದವರು ನಾವು.
ಹಾ ಹಾ ಅಲ್ಲ, ಇಷ್ಟು ತನಕ ಹೇಳಿ ಗೊತ್ತಾಗದೆ ಇದ್ದಲ್ಲ ಇವರು.
ಹೇ ಮತ್ತೆ ಬೇಕಂತ ನಾಟಕ ಮಾಡಿದ್ದು.
ಹಾ ಹೌದು.
ಈಗ ನಿದ್ದೆ ಬಂದವರನ್ನಾದ್ರೂ ಎಬ್ಬಿಸಬಹುದು, ನಿದ್ದೆ ಬಂದಂತೆ ನಟಿಸುವವರನ್ನು ಎಬ್ಬಿಸುವುದಕ್ಕೆ ಸಾಧ್ಯ ಉಂಟಾ?
ಹಾ ಸಾಧ್ಯ ಇಲ್ಲ.
ಇದು ನಟನೆಯೇ.
ಹೌದು.
ಹಾಗಂತ ನಾವು ಒಳಗೆ ಹೋಗ್ಬೇಕು.
ಹಾ
ಒಳಗೆ ಹೋಗ್ಬೇಕು ಅಂತಾದ್ರೆ ತೊಂದರೆ ಇರುವುದು ಒಂದೇ,
ವ್ಯವಸ್ಥೆ ನಾ ಮಾಡ್ತೇನೆ. ಬಾಗಿಲು ಬೊಬ್ಬರ್ತಿದ್ದಾಳಲ್ಲ,
ಅದೊಂದು ವ್ಯವಸ್ಥೆ ಆಯ್ತು ಅಂತಾದ್ರೆ
ಅದಕ್ಕೆ ವ್ಯವಸ್ಥೆ ನಾನು ಮಾಡ್ತೇನೆ.
ಹಾ ಆಯ್ತಪ್ಪ.
ಒಳಗೆ ಹೋಗುವ ಕಾರ್ಯಕ್ರಮ ನಿನ್ನದು.
ದೂರ ದೂರ.
ಹ? ನಮಗ್ರ ಆಚಾರ ಪುಣ್ಯಾತ್ಮ.
ಏನಾಯ್ತಾ?
ಮನೆಯಲ್ಲಿ ಇದ್ರಾರು ನಾವೊಂದು ದಿನ ಲೆಕ್ಕ ಇಡ್ತಾ ಇದ್ದೆ. ನಾ ದಿನ ಲೆಕ್ಕ ಇಟ್ಕೊಳ್ಳಿಲ್ಲ, ಮೈ ಮುಟ್ಟಿ ಬಿಟ್ಟು ಇನ್ನು ಎಲ್ಲಿ ಹೋಗಿ ಸ್ನಾನ ಮಾಡುದು ಈಗ?
ಛೇ,
ಎಂತದೇ ದೂರ ಅಲ್ಲಿ ಮೊದಲೇ ಹೇಳ್ಬಾರ್ದು ನೀನು ದೂರ ಅಂತ.
ಏ ಎಷ್ಟು ದಿನ ಆಯ್ತು ಕೇಳ?
ಎಷ್ಟು ದಿನ ಆಯ್ತು ದೂರ ದೂರ ಅಂತ ಹೇಳಿದೆ?
ಏನು ಏನು ಯಾವ ದೂರ?
ನೀ ಹೇಳಿದೆ ದೂರ ಅಂತ ಹೇಳಿದೆ.
ಸುಮ್ಮನೆ ಮಾತಾಡಬೇಡಿ ನೀವು.
ಹಾ
ಮೂರು ತಿಂಗಳು ಮೂರು ತಿಂಗಳು.
ಇದೆ.
ನಾನು ಈ ವಿಷಯದಲ್ಲಿ ಇಲ್ವೇ ಇಲ್ಲ. ನಾನು
ಕೃಷ್ಣಯ್ಯ,
ಏನ ಎಂದಾಯ್ತ ನಿನಗೆ?
ನನ್ನ ಹೆಂಡತಿ ಮೂರ್ ತಿಂಗಳಾಗಿದೆ ಅಂತೆ.
ಛೇ,
ಇಲ್ಲ, ಸತ್ಯ ಹೇಳು, ನಿನಗೆ ಮೂರು ತಿಂಗಳಾಗ್ಲಿಕ್ಕೆ ಕಾರಣ ಯಾರು?
ಏ ಕೈ ಯಾಕೆ ನನ್ನ ಕಡೆ ಬಂತ?
ಅದು ನಾನು ಕೇಳಿದ್ದು. ಅವಳಿಗೆ ಮೂರು ತಿಂಗಳಾಗ್ಲಿಕ್ಕೆ ಸಾಕ್ಷಿ ನೀನು.
ಯಾಕೆ
ಅಲ್ಲ, ವಿಷಯ ತಿಳಿಲಿಕ್ಕೆ ತಿಳಿಲಿಕ್ಕೆ ಸತ್ಯ ಹೇಳು, ಯಾರಿಂದ ಮೂರು ತಿಂಗಳಾಯ್ತು?
ಹಾಗೆ ಯಾಕೆ? ಏ
ಇಲ್ಲಿ ಕಡ್ದೇ ಬಿಡ್ತೇನೆ.
ಏ
ಯಾರಿಂದ ಮೂರು ತಿಂಗಳ?
ಏ ಜನಾರ್ದನ, ಏ ದೇವ್ರೇ,
ಏ ದೇವ್ರೆ, ನಿಮಗೆ ಈ ಈಗೆಲ್ಲ ನಿಮ್ಗೆ ಅದೆಲ್ಲ ಬೇಕಿತ್ತ? ಈ ಜನಾರ್ದನ ಜನಾರ್ದನ ಹಾ ಹಾ ಏ ದೇವ್ರೆ, ನೀವು ನಮ್ಮವರು ಅಂತ ತಿಳ್ಕೊಂಡೆ, ನಮ್ಮವರೇ ನಮಗ್ ಮೋಸ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಯಾರು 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 ರಾಘವೇಂದ್ರ?
ಅವರಿಬ್ರ
ಯಾರು?
ನೀ ಹೇಳಿದ್ದು.
ಸುಮ್ಮನೆ ಅವ್ರು ಯಾರು ಅಲ್ಲ, ನಾನು ಹೇಳಿದ ದೇವ್ರ ಸುದ್ದಿ.
ಹಾ ಮತ್ತೆ ನಾನು ಅವರಿಬ್ರು ಬಂದು ಎಂದ್ರೆ ದೇವ್ರ ಸುದ್ದಿ ಹೇಳಿದ್ದ, ಮತ್ತೆ ಮೂರು ತಿಂಗಳಾಯ್ತು ಅಂತ ಹೇಳಿದೆ.
ಹ್ಮ್ ಮೂರು ತಿಂಗಳು ಆಯ್ತು ಅಂತ ಹೇಳಿದ್ರೆ ನೀವು ನೀವು ಮನೆ ಬಿಟ್ಟು ಹೋಗಿ ಎಷ್ಟು ದಿನ ಆಯ್ತು?
ಹಾ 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 ಓ, ಮನೆ ಬಿಟ್ಟು ಮೂರು ತಿಂಗಳಾಯ್ತು ಅಂತ ಹೇಳಿದ್ದ.
ಮತ್ತೆ
ನಾನು ಮೂರು ತಿಂಗಳು ಆಗಿ ಹೋಯ್ತು ಅಂತ ಅಂದ್ಕೊಂಡೆ.
ಸಾಕು ಸುಮ್ಮನೆ ರೀ.
ಹಾ, ಅದೇ ನಾನು ಮನೆಗಿರ್ಲಿಲ್ಲ, ಹೇಗಾಯ್ತು ಅಂತ ಅದೇ ತಲೆ ಬಿಸಿಲಿದ್ದದ್ದು.
ಈಗ ನೆನಪಾಯ್ತಲ್ಲ, ಮನೆ ಬಿಟ್ಟು ಹೋಗಿ ಮೂರು ತಿಂಗಳಾಯ್ತು, ನೀವು ಈಗ ಬಂದಿರಲ್ಲ.
ಹಾ ನನಗೆ ನಿನ್ನ ನೆನಪು ಯಾವಾಗಲೂ ಉಂಟೆ.
ಆ, ಏನು?
ಏನು ಮಾಡುವ, ನೀ ಇಲ್ಲಿ ಬಂದು ಕೂತ್ಕೊಂಡಿದ್ದೆ, ನನಗೆ ಬರ್ಲಿಕ್ಕೆ ಸಮಯ ಇರಲಿಲ್ಲ.
ಹೌದೌದು.
ಹಾ ನೀನು ಯಾಕೆ ಸಿಟ್ಟು ಮಾಡ್ಕೊ ಬಂದದ್ದು?
ಹೇ, ಯಾಕೆ ಸಿಟ್ಟು ಮಾಡದ್ದ?
ಹಾ
ನೀವು ಅವತ್ತು ಮೊದಲೇ ರಾತ್ರಿ ದಿವಸ ಏನ್ ಮಾಡಿದ್ರಿ? ನನಗೆ ಹೊಡೆದ್ರಿ ನೀವು.
ನಾನು ನಿನಗಂತ ಹೊಡೆದದ್ದಲ್ವೇ, ಬೆಕ್ಕಂತ ಹೊಡೆದೆ.
ಮತ್ತೆ ಯಾರಿಗೆ ಹೊಡೆದದ್ದು? ಸುಮ್ಮನೆ ರೀ, ನೀವು ನಾಟಕ ಮಾಡಬೇಡಿ, ಎಲ್ಲ ಗೊತ್ತು.
ಎಂತ ನಾಟಕ ಅಷ್ಟು ಮಾಡಿದ್ದು ಬೆಕ್ಕಿನಿಂದಲೇ ಅಲ್ಲ ನಾನೀಗ.
ನೀವು ಬೇಕು ಅಂತೇಳಿ ನನಗೆ ಹೊಡೆದದ್ದು. ಇದು ಬೇಕಿನಿಂದಲೇ ಮಾಡಿದ್ದು.
ಹೇ ಇಲ್ಲ ಇಲ್ಲ ಇನ್ನು ಹಾ ಯಾರು ನೀ ಸುಮ್ ಸುಮ್ಮನೆ ಅಪವಾದ ಹೇಳಬೇಡ.
ನೀವು ಸುಮ್ಮನೆ ಹೊಡೆದದ್ದಲ್ಲ, ಕುಡ್ಕೊಂಡು ಬಂದಿದ್ರಿ ನೀವು. ನೀವು ಸುಮ್ ಸುಮ್ಮನೆ ಅಲ್ಲ, ನನ್ಗೆ ಗೊತ್ತುಂಟು.
ನಾನು ಕುಡ್ದಿದ್ನ?
ಹೌದು.
ನಾನು ಕುಡ್ದದ್ದಲ್ಲ ಅದು, ಅಷ್ಟು ಮಾಡಿದ್ವ ಇವ್ರೇ.
ಮತ್ತೇನು ಅವ್ರ ಅವ್ರ ಸುದ್ದಿ ಹೇಳ್ಬೇಡಿ, ಪಾಪದವ್ರು ಅವರು.
ಹಾ
ಹಾ ಹ್ಮ್
ಪಾಪದವ್ರ, ನಿನಗೆ ವಿಷಯ ಗೊತ್ತಿಲ್ಲ. ಆ ದಿನ ಬರ್ತಾ ಇರುವಾಗ ಇವ್ರು ಹೇಳಿದ್ರು, ಏ ನಿನಗೆ ಭೂಮಿ ತಿರುಗ್ತದೆ ಗೊತ್ತುಂಟಾ ಕೇಳಿದ್ರು.
ಹ್ಮ್ ಹಾ
ನಾನಿಲ್ಲ ಅಂತ ಹೇಳಿದೆ.
ಹ್ಮ್
ಇಲ್ಲ ಭೂಮಿ ತಿರುಗ್ತದೆ ಅಂತ ಹೇಳಿದ್ರು. ನಮ್ಮ ನಮ್ಮೊಳಗೆ ಪಂತ ನಡೀತು.
ಹ್ಮ್
ನಿನಗೆ ಭೂಮಿ ತಿರುಗ ತಿರುಗುವುದು ಗೊತ್ತಾಗಬೇಕು ಅಂತ ಈಗ ಇದೊಂದು ಸ್ವಲ್ಪ ಹಾಕಂದ್ರು.
ಹ್ಮ್ ಹ್ಮ್
ಆವತ್ತು ತಿಪ್ಪಿ ಹಾಕಿಬಿಟ್ಟೆ.
ಹಾ
ಹಾಕಿದ್ಮೇಲೆ ಗೊತ್ತಾಯ್ತು ಭೂಮಿ ತಿರುಗ್ತಾ ಉಂಟು.
ಹೌದಾ?
ಅವ್ರು ಹೇಳಿದ ಸತ್ಯ.
ಇದು ನಾನು ನಂಬೇಕಾ?
ಹ ಹ ಹ
ಹಾಗಿದ್ರೆ ಮಾರನೇ ದಿವಸ ನೀವು ನಮ್ಮನೆ ಅಂಗಳದಲ್ಲಿ ಕೌಂಚಿ ಮಲಗಿ ಬಿದ್ದಿದ್ರಲ್ಲ, ಯಾಕೆ?
ಆವಾಗ ಸ್ವಲ್ಪ ಹೆಚ್ಚಿಗೆ ಹಾಕಿದೆ, ಭೂಮಿ ಜೋರು ತಿರುಗ್ತಾ ಉಂಟು.
ಅಲ್ಲ, ಹಾ
ಮತ್ತೆ ಉಳಿದ ಉಳಿದವರೆಲ್ಲ ಬೀಳುದು ಬೇಡ ಅಂತ ಹಿಡ್ಕೊಂಡದ್ದು.
ನೀವು ಹಿಡ್ಕೊಳ್ಳೋದಾ ಬಿಡ್ತಾರಂತ ಹೇಳಿ?
ಇಲ್ವೇ ಇನ್ನ ಕುಡಿಯೋದಿಲ್ವೇ, ಇನ್ನ ಕುಡಿಯೋದಿಲ್ವೇ, ನೀನು ಹೊಡೆಯುವುದಿಲ್ವೇ, ಬಾ ನಮ್ಮ ಮನೆಗೆ, ನಿನ್ನ ಮನೆಗೆ.
ಸಾಕು ಸುಮ್ಮನಿರಿ, ಇನ್ ಕುಡಿಯೋದಿಲ್ಲ. ಹೌದಾ? ಎಲ್ಲಿಗೆ? ಮನೆಗೆ?
ಹೌದು.
ಸರಿ.
ಇನ್ನು ಹತ್ತಿರ ಹತ್ತಿರ ಬರುವೆಯ, ಇನ್ನು ಹತ್ತಿರ ಹತ್ತಿರ ಬರುವೆಯ, ಹತ್ತಿರ ಬರುವೆಯ, ಬಳಿ ನೀ ಬಂದಾಗ ಕಣ್ಣೋಡ ಕಲೆದಾಗ ಇನ್ನು ಹತ್ತಿರ ಹತ್ತಿರ
ಈ ಬದಿ ಬಾ.
ಬರುವೆಯ. ತಗದಿನದೇಂ ತಗದಿನದೇಂ ತಗದಿನದೇಂ.
ನನಗೆ ಹೇಳ್ತ ನೀವೇ ಹೇಳ್ಕಡದ. ಯಾರು ನೀನ್ ಮನೆ ಬಿಟ್ಟ ಮೇಲೆ ಯಾರನ್ನೆಲ್ಲ ಒಳಗೆ ಹಾಕೊಂಡಿದೆ ಅಂತ ಹೇಳಲಿಕ್ಕಾಗುದಿಲ್ಲ.
ನೀವು ಬಾಯಿಗೆ ಬಂದಾಗ ಹೇಳ್ಬೇಡಿ ಮತ್ತೆ.
ಎಂತ ಬಾಯಿ ಬಂದಾಗ ಹೇಳ್ಬೇಡಿ.
ಮತ್ತೆ ಏನಿಲ್ಲ.
ಇಲ್ಲದಿದ್ರೆ ಇಷ್ಟು ದಿವಸ ಆಯ್ತು ಮನೆಗೆ ಬರ್ಲೇ ಇಲ್ಲ.
ಹ್ಮ್
ಈಗ ಗಂಡ ಹೆಂಡತಿ ಜಗಳ ಮಾಡ್ದದು ವಿಶೇಷವಾ?
ಅಲ್ಲ, ವಿಶೇಷ ಹೌದಲ್ಲ. ನೀವು ಮನೆ ಬಿಟ್ಟು ಮೂರು ತಿಂಗಳಾಯ್ತು, ನಿಮಗೆ ಒಂದು ದಿವಸ ಬರ್ಬೇಕಂತ ಅನ್ಸ್ಲಿಲ್ವಲ್ಲ, ಅದು ಹೇಳಿ.
ಹ ನೀನು ನೀನು ಮನೆ ಬರ್ತೆ ಅಂತ ನಾನೀಗ ಹೊಸದಾಗಿ ಮನೆ ಕಟ್ಟಿದ್ದೇನೆ.
ಹೌದಾ?
ಮತ್ತೆ ಎಂತ ಮನೆ ಗೊತ್ತುಂಟಾ?
ಅಯ್ಯೋ ದೇವ್ರೇ. ಹಾ,
ಹೇ, ಬೆಳಕಿನ ವ್ಯವಸ್ಥೆ ಬೇರೆ ಯಾವುದು ಅಗತ್ಯವೇ ಇಲ್ಲ.
ಹೌದಾ?
ಮೇಲಿಂದೇ ರಾತ್ರಿ ಹಗಲೆಲ್ಲ ಬೆಳಕೆ
ಆ ರಾತ್ರಿ ಹಗಲೆಲ್ಲ ಬೆಳಕ, ಅದು ಹೇಗೆ?
ಬೆಳಕೆ. ಮೇಲ್ಚಾವಣಿ ಮಾಡಲೇ ಇಲ್ಲ.
ದೇವ್ರೇ.
ಹವಾನಿಯಂತ್ರಣವಾದ ಕೊಠಡಿ.
ಹ್ಮ್ ಯಾವಾಗ್ಲೂ ಗಾಳಿ ಆಗ್ತಿರೋದು
ಹ ಈ ಕಡೆಯಿಂದ ಬರ್ತದೆ, ಈ ಕಡೆ ಹೋಗ್ತಾ ಇರ್ತದೆ. ಬಾಗಿಲು ಕಿಟಕಿ ಏನೂ ಇಲ್ಲ.
ಮನೆ, ಅದು ಮನೆಯ ಮತ್ತೆ
ಅಲ್ಲ, ನಿನಗಾಗಿ ತಯಾರು ಮಾಡ್ತಾ ಇದ್ದೇನೆ.
ತಯಾರು ಮಾಡುದು ಯಾವಾಗ ತಯಾರು ಮಾಡುದು?
ಹೌದು. ಮತ್ತೆ ಇಲ್ಲಿ ನೋಡು, ಸಣ್ಣ ವಿಷಯಕ್ಕೆಲ್ಲ ಗಲಾಟೆ ಮಾಡಬಾರ್ದು.
ನನ್ನ ಮೇಲೆ ಎಂತ ಪ್ರೀತಿ ನಿಮಗೆ.
ಗಂಡ ಹೆಂಡಿರ ಸಾಮರಸ್ಯವೇ ಜೀವನ.
ಹ್ಮ್
ಅದು ನಡೀಲಿಲ್ಲ ಅಂತಾದ್ರೆ ಗಂಡನಿಗೆ ಸೋಮರಸವೇ ಜೀವ. ಏನ್ ಮಾಡ್ಲಿಕ್ಕೆ ಸೋಮರಸವೇ ಜೀವನ ಆಗ್ತದೆ. ಇಲ್ಲಿ ನೋಡು, ಮೊದಲು ನಮಗೆ ಗಂಡು ಅಂತ ಹೆಸರಿದಿತ್ತು.
ಹ್ಮ್
ಮದುವೆ ಆದ್ಮೇಲೆ ಗಂಡು ಹೋಗಿ ಗಂಡ ಆಯ್ತು.
ಅಲ್ವಾ?
ಹೌದು.
ಹ್ಮ್ ಹ್ಮ್
ಅದರ ಅರ್ಥ ಏನು? ಗಂಡು ಇದ್ದ ಕೊಂಬು ಹೋಯ್ತಂತೆ ಲೆಕ್ಕ.
ಹ್ಮ್
ಮದುವೆ ಆದ್ಮೇಲೆ ಗಂಡನ ಕೊಂಬು ಹೋದಾಗೆ. ಆದ್ರೆ ಇಲ್ಲಿ ನೋಡು, ಇನ್ನು ನಾನು ನಿನಗೆ ಹೊಡೆಯುವುದಿಲ್ಲ, ಬಡಿಯುವುದಿಲ್ಲ.
ಹ್ಮ್ ಹೌದಾ? ಹೌದಾ?
ಹೌದು.
ನಿಮ್ಮ ಮಾತು ನಂಬೋದಾ?
ಮತ್ತೆ ನಂಬು.
ನಂಬೋದಾ? ಹಾಗಲ್ಲ, ನನ್ನ ಮೇಲೆ ಎಷ್ಟು ಪ್ರೀತಿ ಅಂತ ಹೇಳಿದ್ದು ಭರವಸೆ.
ಹ ಭರವಸೆ ಇಲ್ವಾ? ಭರವಸೆ ಬೇಕಾ?
ಹ್ಮ್ ಹ್ಮ್ ಈಗ ನನಗೊಂದು ಮಾತು ಕೊಡ್ಬೇಕು ನೀವು.
ಏನ್ ಮಾಡ್ಬೇಕು? ಹ ಆಯ್ತು, ಇನ್ನು ನಾನು ನಿನಗೆ ಹೊಡೆಯುವುದಿಲ್ಲ, ಬಡಿಯುವುದಿಲ್ಲ.
ಹೌದು. ಹಾಗಿದ್ರೆ ನನ್ನ ಈ ಕೈ ಮೇಲೆ ಬಾ ಭಾಷೆ ಕೊಡಿ.
ಕೈ ಮೇಲೆ ಕೈ ಇಟ್ಟ ಅದೇ ಯಾಕೆ?
ಹೌದು. ಇಲ್ಲಿ ನೋಡಿ, ಈ ಮಧ್ಯದಲ್ಲಿ ಅಗ್ನಿ ಇರ್ತದೆಯಂತೆ.
ಹ ಹ ಕೈಯಲ್ಲ.
ಹೌದು. ಈ ಅಗ್ನಿ ಸಾಕ್ಷಿಯಾಗಿ ಭಾಷೆ ಕೊಟ್ರೆ ಆ, ಮತ್ತೆ ಆ ಭಾಷೆಗೆ ತಪ್ಪಿ ನಡಿಬಾರ್ದಂತೆ.
ಹಾ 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 ಹಾ
ತಪ್ಪಿ ನಡೆದ್ರೆ ಎಂತಾಯ್ತು ನಿಮಗೆ?
ಅಗ್ನಿ ಉಂಟಲ್ಲ, ಅಗ್ನಿ ಜೋರು ಉರಿಲಿ ಅಂತ ಗಾಳಿ ಹಾಕ್ತಾ ಇದ್ದೇನೆ.
ನಿಮ್ಮ ಮಂಡೆ ಹಾಗಲ್ಲ ಭಾಷೆ ಕೊಡಿ.
ಹ್ಮ್ ಇನ್ ಇನ್ನು ನಾನು ನಿನಗೆ ಹೊಡೆಯುವುದಿಲ್ಲ, ಹೊಡೆಯುವುದಿಲ್ಲ, ಹೊಡೆಯುವುದಿಲ್ಲ.
ಅಯ್ಯೋ ದೇವ್ರೆ, ಈಗ ನಂಬಿಕೆ ಬಂತು ನನಗೆ.
ಬಾ. ಆದ್ರೆ ಈಗ ಇದ್ದ ಮನುಷ್ಯ ಇನ್ನೊಂದು ಗಳಿಗೆಯಲ್ಲಿ ಇರ್ತಾರ ಅಂತ ಹೇಳಲಿಕ್ಕಾಗುದಿಲ್ಲ.
ಏನು? ಹೌದು.
ಎಲ್ಲಾದ್ರೂ ಮುಂದೆ ನಾನು ಸತ್ತೆ ಅಂತ ಆದ್ರೆ ನೀ ಏನ್ ಮಾಡ್ತೀಯ?
ಹ್ಮ್ ಹಾ, ನೀವು ಹಾಗೆಲ್ಲ ಮಾತನಾಡಬೇಡಿ.
ಆ?
ಎಂತ ಮಾತು ಅಂತ ಆಡ್ತಾ ಇದ್ದೀರಿ ನೀವು?
ಇಲ್ಲ, ಅಳಬೇಡ, ನಾ ಸಾಯ್ಲಿಲ್ಲ, ವಿಷಯ ಹೇಳು.
ಅಲ್ಲ, ನನಗೆ ಕೇಳೋದಕ್ಕಾಗುವುದಿಲ್ಲ.
ಹಾ ಹಾ ಮತ್ತೆ
ನೀವು ಸತ್ರೆ ನಾನು ಏನ್ ಮಾಡುವುದು? ಹಾ, ನನಗೊಬ್ಳು ತಂಗಿ ಇದ್ದಾಳೆ, ಅವಳ ಜೊತೆಯಲ್ಲಿ ನಿಮ್ಮ ನೆನಪಲ್ಲಿ ಅವಳ ಜೊತೆಯಲ್ಲೇ ಜೊತೆಯಲ್ಲೇ ಕಾಲ ಕಳಿತೇನೆ.
ಹಾ ಆಯ್ತು ಬಾ,
ಎಲ್ಲಿಗೆ?
ಆಯ್ತು ಹೋಗುವ.
ಅಲ್ಲ, ನೀವು ಕೇಳಿದ್ರಿ, ನಾನು ಕೇಳಬಾರ್ದಾ?
ಹಾ ಹಾ
ಎಲ್ಲಾದ್ರೂ ನಾನೇ ಸತ್ಯ ಅಂತ
ಹೇಳ್ಬೇಡ ಹಾಗೆ,
ಎಂತ ಪ್ರೀತಿ ನನ್ನ ಗಂಡನಿಗೆ, ಎಂತ ಪ್ರೀತಿ.
ಹಾಗೆ ಹೇಳ್ಬೇಡ, ಹಾಗೆ ಹೇಳ್ಬೇಡ.
ಅಳ್ಬೇಡಿ, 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 ಅಳ್ಬೇಡಿ.
ನೀನ್ ನಾಳೆ ಹಾಗೆ ಹೇಳಿದಾಗಲೇ ನೀನ್ ಸತ್ತೇ ಹೋದಾಗ ಆಗ್ತದೆ ನನಗೆ.
ಅಯ್ಯೋ,
ಅಲ್ಲ, ಅನುಭವ ಸಾಯಿಲ್ ಬಿಡ. ನೀನೆಲ್ಲಾದ್ರೂ ಸತ್ತೆ ಅಂತಾದ್ರೆ ನನಗೆ ನನ್ನವರನ್ನು ಅವ್ರು ಯಾರು ಇಲ್ಲ.
ಹೌದು, ಏನ್ ಮಾಡ್ತೀರಿ ನೀವು? ಅಯ್ಯೋ,
ನಿನ್ನ ನೆನಪಲ್ಲೇ ನಿನ್ನ ತಂಗಿ ಜೊತೆಗಿರ್ತೇನೆ.
ನಾಚಿಕೆ ಆಗೋದಿಲ್ಲ ನಿಮ್ಗೆ? ಬುದ್ಧಿಗೆ ಎಷ್ಟು ಗಂಡಸರು ಬುದ್ಧಿ ಎಷ್ಟು? ನನ್ನ ತಂಗಿ ಜೊತೆಗೆ ನೀವಿರೋದಾ?
ಓ, ಹಾಗಾಯ್ತಲ್ಲ. ಬೇ ಬೇ ಬೇಡ, ನಿನ್ನ ತಂಗಿ ಅಲ್ಲ, ನನ್ನ ತಮ್ಮನ ಜೊತೆಗಿರ್ತೇನೆ.
ನಿಮ್ಮ ತಮ್ಮನ ಜೊತೆ ಇರಿ. ಯಾರು ಯಾರು ಸಾಯೋದು ಬೇಡ, ಯಾರು ಬದುಕುದು ಬೇಡ, ನಾವು ಚೆನ್ನಾಗಿದ್ರೆ ಸಾಕು.
ಯಾಕೆ ಯಾಕೆ ಹೇಳ, ಯಾಕೆ ಹೇಳ?
ಹ್ಮ್
ನನ್ನ ತಂಗಿನ ಕೊಟ್ಟು ನಿನ್ನ ನನ್ನ ತಮ್ಮನ ಕೊಟ್ಟು ನಿನ್ನ ತಂಗಿಗೆಲ್ಲ.
ಹಾಗೆ
ಹಾಗಾದ್ರೆ ಯಾರ್ದು ಯಾರು ಸಾಯೋದು ಬೇಡ, ಮತ್ತಿಲ್ಲೇನು ಇಲ್ಲ.
ಯಾರು ಸಾಯೋದು ಬೇಡ.
ಬಾ ಮನೆಗೆ ಹೋಗುವ.